ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಣ ಕಂಡು ತಲೆ ಕೆಟ್ಟೋಗಿ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ.
Hi bro, we are going for a trek.
ಆಹ ಏನಿದೇನಿದೇನು ಚಿತ್ತಾರ ಭೂಮಿ ಬಾನು, ಅಪರೂಪವೇ ಪ್ರತಿರೂಪ, ಪ್ರತಿ ಜೀವದಲ್ಲೂ ಆಲಾಪ. ಓಹೋ ಏನಂದ ಆನಂದವೋ. ಆಹ ಏನಿದೇನಿದೇನು ಚಿತ್ತಾರ ಭೂಮಿ ಬಾನು.
A few moments later.
ಬರ್ರೋ.
Hi guys.
ಬರ್ರೋ, ಹತ್ತು ಬಾರೋ. ಅಲ್ಲ,
ಎಲ್ಲಿ ಮಾಡ್ತಿದ್ಯೋ?
ವಿಡಿಯೋ ಮಾಡ್ತಿದ್ದೀನಿ. ಕೆಳಗಡೆ ನುಗ್ಗು, ಕೆಳಗಡೆ ನುಗ್ಗವ.
ನಾನೇ ಗೊತ್ತಿಲ್ಲ.
ಒಂದು ಆಕ್ಷನ್ ಮಾಡೋ ಪ್ರಭು. ಇಲ್ಲ, ಇಲ್ಲೇ ಹತ್ತು ಹತ್ತು ಸರ್. ಓ my friend.
ನನ್ನ ಮಕ್ಳು ಹೆಂಗ್ ನಗ್ತಾರೆ? ನನ್ನ ಮಕ್ಳಿಗೆ ಟೇಸ್ಟೇ ಇಲ್ಲ ನನ್ನ ಮಕ್ಳಿಗೆ. ನೋಡಿ ಹೆಂಗ್.
ಹುಲಿಯಲ್ಲ ಅದನ್ನ.
Come on, enjoy!
ಹೇಳಿ ಹೇಳಿ ಸರ್.
See,
ಇವರು ಕನ್ನಡದಲ್ಲೇ ಮಾತಾಡಬಹುದು, ಆದ್ರೆ ಇವರು ಸುಮ್ಮನೆ ಕೊರಿತಾರೆ.
ಏನಂದ್ರೆ ಮತ್ತೆ ದಾರಿಗೆ ಬಂದು ನಿಂತ್ಬಿಟ್ಟಿದ್ದೀವಿ.
ಎಲ್ಲಿ ದಾರಿ
ದಾರಿ ಎಲ್ಲಿ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಇವನೇ ಇನ್ಸ್ಟ್ರಕ್ಟರ್, ಇವನೇ ಇನ್ಸ್ಟ್ರಕ್ಟರ್
ಅಲ್ಲೇ ನಮ್ಮ ಇನ್ಸ್ಟ್ರಕ್ಟರ್ ಆಫೀಸರ್ ಅವರು ಇದು ಮಾಡ್ತಾ ಇದ್ದಾರೆ.
ನೋಡಿ ನಡೀತಾ ಇದ್ದಾರೆ.
ಏನ್ ಗೊತ್ತಾ ಗೈಸ್, ಬಂದ್ಬಿಟ್ಟಿದೀವಿ. ಹಿಂಗ ಒಟ್ಟಲ್ಲಿ ಮನೆಗಂತೂ ಹೋಗ್ತೀವಿ. ಈ ದಾರಿಲಿ ಹೋಗ್ತೀವೋ ಈ ದಾರಿಲಿ ಹೋಗ್ತೀವೋ ಗೊತ್ತಿಲ್ಲ.
ದಾರಿ ನೋಡೋಣ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಇವರು ಫುಲ್ ರಿಸರ್ಚ್ ಅಲ್ಲಿ ಇದ್ದಾರೆ.
ರಿಸರ್ಚ್ ಅಲ್ಲಿ ತೋರಿಸಿ ಅಲ್ಲಿ.
ಯಾವ ದಾರಿ ಅಂತ ಗೊತ್ತಾಗದೆ ನೋಡಿ, ಫುಲ್ಲು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಇದ್ದಾರೆ.
ತೋರಿಸಿ ಅವ್ರಿಗೆ.
ಝೂಮ್ ಆಗ್ತಾ ಇದ್ದಾರೆ.
ಒಂದು ನಿಮಿಷ ತಗೋ.
ದಾರಿ ಸಿಕ್ತಾ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕೈ
ಫೋನಿಗೆ ಕಾಲಿಗೆ ಹೋಗಿದೆ ತಡೀರಿ. ಹೇಳ್ತಾರೆ ದಾರಿ.
ಇವನೇ ಗೈಸ್, ಇವನೇ ನಿನ್ನೆ ಹುಡುಗಿ ಜೊತೆ ಫೋನಲ್ಲಿ ಮಾತಾಡ್ಕೊಂಡೋಗಿ ಕುಟ್ ಕುಟ್ ಕುಟ್ಕೊಂಡು ಟ್ರೆಕ್ಕಿಂಗ್ ಮಾಡ್ತಿದ್ದಾನೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಈ ಬಾಲಕರು
ನೀರಿಗಾಗಿ ಪರದಾಟ.
ಗಾಯ್ಸ್, ಇಲ್ಲಿ ನೋಡಿ ನೀರ್ನ ಹೆಂಗೆ ಪ್ರೊಡ್ಯೂಸ್ ಮಾಡ್ತಾ ಇದಾರೆ ಅಂತ.
ನೋಡಿದ
ಬರೀ ಡೌಗಳು, ಬರೀ ಡೌಗಳು ನಿಂದು.
ರಿಪೋರ್ಟ್ ಇದಲ್ಲ ತಾನೆ?
ನಾನು ಬಲೆಗೆ ಬಿದ್ದ
ಡ್ಯಾನ್ಸ್ ಹಾಕೋ ಆಕರ್ಷು.
ಜೋಶ್ ಜೋಶ್ ಬರ್ಲಿ ಆಕಾಶ್, ಕಾಲು ಇರುತ್ತೆ ಹೋಗುತ್ತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಜೋಶ್
ನೋಡಿ ಗಾಯ್ಸ್, ಬರ್ಗೆಟ್ಬಿಟ್ಟವ್ರೆ. ಹೋಗು ಮಚ್ಚ.
ಬನ್ನಿ ಬನ್ನಿ, follow me.
A few minutes later.
ನಿಮ್ಮನ್ನು ರಂಜಿಸಲು ಬರುತ್ತಿರುವ ಹಾಡು.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಆಟೋಮೆಟಿಕ್ ಆಗಿ
ಬರ್ರ ಹೋಗೋಣ.
ಕೋತಿಯಿಂದ ಬಂದರು ಮನುಜರು, ರಿವರ್ಸು ಹೊರಟರು ಕುಡುಕರು. ನೋಡ್ದೋರು ಏನ್ ಅನ್ಕೊಂಡ್ರು ನಾಗೇಂದ್ರ, ಕುಡಿದ್ ನೋಡು ಸ್ವರ್ಗಕ್ಕೆ ಆಗ್ತೀನಿ ಇಂದ್ರ. ಪಡಿಬೇಕು ಲೇಡೀಸ್ ಮೆಚ್ಗೆ, ಪ್ರಭುದೇವ ಜಾಕ್ಸಂಗು ಹೆಚ್ಚಿಗೆ, ಕುಣಿಯೋಕೆ ನಾವ್ ತಯ್ಯಾರು ನಮ್ದೇ ಡ್ಯಾನ್ಸ್ ಫ್ಲೋರು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.